ನಿಮ್ಗೆ ಇದು 2 ವರ್ಷ ಆಗಿರೋ ಸ್ಟಾರ್ಟರ್ ತರ ಇದೆಯಾ ನೋಡಿ ಸರ್. ನೀವು ಒಳಗಡೆ ನೋಡಿ ಸರ್, ಎಲ್ಲಾದ್ರೂ ಒಂದ್ ಕಡೆ ವೈರ್ ಸುಟ್ಟಿದ್ಯಾ ಸರ್ ನಿಮ್ಗೆ?
ಇಲ್ಲ ಸರ್, ಒಳ್ಳೆ ಕ್ವಾಲಿಟಿ ಇದೆ. ಇಲ್ಲ ಸರ್.
ನಿಮ್ ಬೇರೆ ಎಲ್ಲ ಸ್ಟಾರ್ಟರ್ ಎಲ್ಲ ಹೆಂಗಿರುತ್ತೆ ಸರ್ ಒಳಗಡೆ?
ಹ್ಮ್ ಹ್ಮ್ ಕರ್ರಗೆಲ್ಲ ಈ ಹೊಗೆ ಹೊಗೆ ಆಗಿರ್ತದೆ.
ಎಲ್ಲ ಕರ್ರಗೆ ವೈರ್ ಗೀರೆಲ್ಲ ಸುಟ್ಟೋಗಿರುತ್ತೆ. ಇದು ಡಿಲೇ ಟೈಮ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾನೇನ್ ಮಾಡಿದೀನಿ, ಇಲ್ಲಿ 1 ನಿಮಿಷಕ್ಕೆ ಇಟ್ಟಿದ್ದೀನಿ. ಸೊ ಯಾವಾಗ್ಲೇ ಕರೆಂಟ್ ಬರ್ಲಿ, ಓಕೆ, ನಿಮ್ಗೆ ಇಲ್ಲಿ ಕರೆಂಟ್ ಇದ್ರು ಇಲ್ಲಿ ನಾನು ಒತ್ತಿರೋ ಬೋರ್ ಆನ್ ಆಗಲ್ಲ ಸರ್.
ಹ್ಮ್ ಹ್ಮ್ 1 ನಿಮಿಷ ಟೈಮ್ ತಗೊಳ್ತದೆ.
1 ನಿಮಿಷ ಟೈಮ್ ತಗೊಂಡು ಸರ್. ಇದು ಬಂದ್ಬಿಟ್ಟು HRC fuse ಅಂತ.
ಕಾರಣ. ಹ್ಮ್.
ನೀವು ನೋಡಿ ಎಷ್ಟೋ ಕಡೆ ನೋಡಿರ್ತೀರಾ, ಈ ತರ ಫ್ಯೂಸೇ ನೋಡಿರಲ್ಲ ನೀವು.
ಓಹೋ ಹೋ. ಮಧ್ಯದಲ್ಲಿ ಒಂದು ವೈರ್ ಇರ್ತದೆ ಅಷ್ಟೇ.
ಮಧ್ಯದಲ್ಲಿ ಒಂದ್ ವೈರ್ ಇರುತ್ತೆ. ಇದು ನೋಡಿ ಸರ್, ಇದು ಹೆಂಗಿದೆ ಅಂತ
ಇದರಿಂದ ಏನೇನು ಉಪಯೋಗ ಸರ್?
ಸರ್. ಇದು HRC fuse ಅಂತ ಸರ್. ಇದ್ರ ಜೊತೆಗೆ ನಾನೊಂದು ಮೊಬೈಲ್ ಸ್ಟಾರ್ಟರ್ ಹಾಕೊಂಡಿದ್ದೀನಿ ಸರ್. ಇದು LNT ಇದೆ ಸರ್.
ಓಹೋ ಹೋ ಹೋ ಹೋ. ಹ್ಮ್ ಹ್ಮ್.
ಇದು ಮೊಬೈಲ್ ಸ್ಟಾರ್ಟರ್. ಪ್ರತಿಯೊಂದು ನನ್ನ ಮೊಬೈಲ್ ಎಲ್ಲ ಆನ್ ಮಾಡೋದು ಸರ್. ನಾನು ಇಲ್ಲಿವರೆಗೂ ಇದು ಡೋರ್ ಓಪನ್ ಮಾಡಿ ಆನೇ ಮಾಡಲ್ಲ ಸರ್, ಮೊಬೈಲಲ್ಲೇ ಆನ್ ಮಾಡೋದು.
ಓಹೋ, ಮೊಬೈಲಲ್ಲೇ ಸ್ಟಾರ್ಟ್ ಮಾಡೋದು.
ಹೌದು.
ಹ್ಮ್ ಹ್ಮ್.
ಇದ್ರದ್ದು ನಾನು ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಕೇಶವ್ ಅಂತ. ನಾನು ಇಲ್ಲಿ ಮೈಸೂರಿಂದ ಒಂದು 18-20 ಕಿಲೋಮೀಟರ್ ದೂರದಲ್ಲಿರುವಂತ ಒಂದು ಬಿಂಡಳ್ಳಿ ಅಂತ ಊರಲ್ಲಿ ಒಂದು 3/4 ಎಕರೆ ಜಮೀನ್ ತಗೊಂಡು ಅತಿ ಕಮ್ಮಿ ನೀರಿನಲ್ಲೂ ಹೇಗೆ ಕೃಷಿ ಮಾಡ್ಬೋದು ಅಂತ ಪ್ರತಿಯೊಂದು ಒಂದಷ್ಟು ಡೀಟೇಲ್ ಆಗಿ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಅದರಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಆದಂತ ವಿಚಾರ, ನೀವು ನೀರು ಅಂತ ಬಂದಾಗ ನೀವು ಯಾವ ತರ ಸ್ಟಾರ್ಟರ್ ಉಪಯೋಗಿಸ್ತೀರಾ ಮತ್ತೆ ಯಾವ ತರ ಪ್ರತಿಯೊಂದು ಒಳ್ಳೆ ಕ್ವಾಲಿಟಿ ಇದು ಯಾವ ತರ ನೋಡ್ಬೇಕು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗೋನು, ಓಕೆ, ನಾನು ಇವತ್ತು ತಗೊಂಬಂದ್ ಹಾಕ್ಬಿಟ್ಟು ನಾಳೆ ಏನೋ ಕೆಟ್ಟೋಯ್ತು ಅಂದ್ರೆ ಪದೇ ಪದೇ ನಾನು ಬಂದು ಇಲ್ಲಿ ರೆಡಿ ಮಾಡಕ್ ಆಗಲ್ಲ.
ಆಗಲ್ಲ.
ಸೊ ಅದರಿಂದಾಗಿ ನಾನೇನ್ ಮಾಡಿದೀನಿ, ಒಂದ್ಸ್ ಹಾಕ್ಬೇಕಾದ್ರೆ ತುಂಬಾ ಒಂದಷ್ಟು ರಿಸರ್ಚ್ ಮಾಡಿ ಯಾವ್ದು ತುಂಬಾ ಒಳ್ಳೆ ಸ್ಟಾರ್ಟರ್ ಅಂತ ಹಾಕಿದೀನಿ. ಇಲ್ಲಿವರೆಗೂ ನನ್ಗಿದು 2.5 ವರ್ಷ ಆಯ್ತು, ಒಂದ್ ದಿನಕ್ಕೂ ನಾನು ಇದ್ರಲ್ಲಿ ಕೈ ಇಟ್ಟಿಲ್ಲ, ಇಲ್ಲ ಏನು ಸಮಸ್ಯೆ ಬಂದಿಲ್ಲ ಸರ್ ಇಲ್ಲಿವರೆಗೂ.
ಏನೇ ಸಮಸ್ಯೆ ಬಂದಿಲ್ಲ. ಹ್ಮ್ ಹ್ಮ್.
ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ ಏನೇನು ಅಂತ ಸರ್. ಇದು ಆಕ್ಚುಲಿ ಇದು ತುಂಬಾ ಹೈಟ್ ಅಲ್ಲಿ ಇತ್ತು, ಓಕೆ, ಬಾರಕ್ಕೆ ಒಳಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್.
ಸೊ ಇದು ಮಾಡ್ಬೇಕಾದ್ರೆ ನನಗೆ ಗೊತ್ತಾಯ್ತು, ಅಲ್ಲೂ ನಾನು ಸಿಮೆಂಟ್ ಮಾಡಿದ್ರೆ ಅದು ಒಳಗೋಗ್ಬಿಡುತ್ತೆ ಅಂತ.
ಓಹೋ ಹೋ.
ಅದಕ್ಕೆ ಅದೊಂದ್ ಸ್ವಲ್ಪ ಹೈಟ್ ಆಗಿ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್.
ಸೊ ಇದೆಲ್ಲ ಒಂದೊಂದು ಲರ್ನಿಂಗು ಸರ್.
ಖುಷಿ ಕುಸ್ತದೆ ಭೂಮಿ.
ಕುಸ್ತದ ಭೂಮಿ ಸರ್. ನೋಡಿ, ಇದೆ ನಮ್ಮ ಸ್ಟಾರ್ಟರ್ ಬಾಕ್ಸು.
ಹ್ಮ್ ಹ್ಮ್ ಹ್ಮ್.
ಇದೇನಾಗ್ಬಿಟ್ಟಿತ್ತು ಅಂದ್ರೆ, ಹೋದ್ಸತಿ ನಾನು ಮಳೆಗಾಲದಲ್ಲಿ ಇದರಲ್ಲಿ ಫುಲ್ ಇರುವೆ ಗೂಡು ಕಟ್ಬಿಟ್ಟಿತ್ತು ಸರ್. ಯಾಕೆ ನಾನು ಆನೇ ಮಾಡಿರ್ಲಿಲ್ಲ, ಅದಕ್ಕೆ ಅಂತ ಇದಿಷ್ಟೇ ನಮ್ಮ ತೋಟದಲ್ಲಿ ಕೆಮಿಕಲ್ ಅಂತ ಹಾಕಿರೋದು.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಕೆಮಿಕಲ್. <laughs> ಇರುವೆ ಪೌಡ್ರು.
ಯಾಕೆ ಹಾಕ್ದೆ ಅಂದ್ರೆ ಸರ್, ಅದು ಇರುವೆ ಹೋಗ್ಬಿಟ್ಟು ಏನಾಗ್ಬಿಟ್ಟಿತ್ತು ಅಂದ್ರೆ ಸರ್, ಇದ್ರಲ್ಲಿ ಒಂದು ರಿಲೇ ಅಂತ ಬರುತ್ತೆ ಸರ್.
ಹ್ಮ್
ಆ ರಿಲೇ ಮಧ್ಯೆ ಎಲ್ಲ ಗೂಡು ಕಟ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಆಗ ಬೋರ್ವೆಲ್ ಆನ್ ಆಗ್ತಾ ಇರ್ಲಿಲ್ಲ ಸರ್. ನೋಡಿ ಸರ್, ಇಲ್ಲಿದೆ ಅಲ್ಲ ಸರ್, ಈ ರಿಲೇ ಮಧ್ಯ ಹೋಗ್ಬಿಟ್ಟು ಗೂಡು ಕಟ್ಬಿಟ್ಟಿತ್ತು ಒಳಗಡೆ.
ಹ್ಮ್. ಓಹೋ ಹೋ.
ಆಗ ಬೋರ್ವೆಲ್ ಆನ್ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಇನ್ನ ಅಲ್ಲಿ ಮತ್ತೆ ಅದೋಗಿ ಗೂಡು ಕಟ್ತಾನೆ ಇರುತ್ತೆ ಅನ್ಬಿಟ್ಟು ಇದೊಂದ್ ಮಾಡ್ದೆ ಸರ್. ಇದ್ ಮಾಡ್ಬೇಕಾದ್ರೆ ತುಂಬಾ ಬೇಜಾರಾಯ್ತು, ಒಂದಷ್ಟು ಇರುವೆಗಳನ್ನ ಸಾಯಿಸ್ತಾ ಇದೀನಿ ಅಂತ.
ಹ್ಮ್ ಹ್ಮ್.
ಬಟ್ ಇದು ಭೂಮಿಯಲ್ಲಿ ಇರೋದ್ರಿಂದ ನಾನು ಏನು ಮಾಡಕ್ ಆಗ್ಲಿಲ್ಲ.
ಹೌದು.
ಸೊ ಅದೊಂದ್ ಕ್ಷಮೆ ಇರ್ಲಪ್ಪ ಅಂತ ಅನ್ಕೊಂಡೆ ಸರ್. ಇದು ಬಂದು ನೋಡಿ ಸರ್, ಇಲ್ಲಿ LNT MUG 10 ಅಂತ ಸರ್.
ಹ್ಮ್ ಹ್ಮ್.
ಇದು 6 HP ಇಂದ 10 HP ವರೆಗೂ ಆಗುತ್ತೆ ಸರ್ ಇದು.
ಓಹೋ.
ಓಕೆ, ಬಟ್ ನಾನು ಹಾಕಿರೋ ಮೋಟ್ರ್ 5 HP.
5 HP motor. ಹಾಂ.
Okay, but ಇದೇನಕ್ಕೆ ತಗೊಂಡೆ ಅಂದ್ರೆ ಸರ್, ನಾನು ಸ್ಟಾರ್ಟಿಂಗ್ ನನ್ಗೆ ಏನಾಯ್ತು ಅಂದ್ರೆ, ನಾನು ಇದು ನಮಗೆ 85 ಅಡಿಗೆ ನೀರು ಸಿಕ್ಕಿರೋದು ಸರ್ ಇದು.
ಹ್ಮ್ ಹ್ಮ್.
ಓಕೆ, ಅಪ್ ಟು 640 ಅಡಿವರೆಗೂ ಕೊರ್ಸಿನಿ.
ಹ್ಮ್.
ಇನ್ಕೆ ನಾಳೆ ಮತ್ತೆ ನಾನು ಏನಾದ್ರು ಓಕೆ ನೀರ್ ಕರಡ ಬರ್ದಿದ್ರೆ ಮೋಟ್ರ್ ಏನೋ ಚೇಂಜ್ ಮಾಡಿದ್ರೆ ಮತ್ತೆ ಇನ್ನೊಂದು ಸ್ಟಾರ್ಟರ್ಗೆ ಇನ್ವೆಸ್ಟ್ ಮಾಡಬಾರ್ದು ಅಂತ ಅಷ್ಟೇ ತಗೊಂಡೆ.
ಹ್ಮ್ ಹ್ಮ್.
ಇಲ್ಲ ಅಂದ್ರೆ MUG 5 correct ಆಗಿತ್ತು ಸರ್ ಇದಕ್ಕೆ.
ಇದು ಏನು ರೇಟ್ ಸರ್ ಇದಕ್ಕೆ?
ಸರ್ ಇದು ಸುಮಾರು ಒಂದು 5,000 ಚಿಲ್ಲರೆ ಇಲ್ಲ 6,000 ಕೊಟ್ಟಿದ್ದೀನಿ ಸರ್. ಇದರಲ್ಲಿ ಮುಖ್ಯವಾದ ವಿಚಾರ ನೋಡಿ ಸರ್, ನಾನು ಹೇಳ್ತೀನಿ ನಿಮ್ಗೆ.
ಹ್ಮ್ ಹ್ಮ್.
ಇದು 2 ವರ್ಷ ಆಗಿರೋ ಸ್ಟಾರ್ಟರ್ ತರ ಇದೆಯಾ ನೋಡಿ ಸರ್ ನೀವು.
ಇಲ್ಲ ಸರ್, ಒಳ್ಳೆ ಕ್ವಾಲಿಟಿ ಇದೆ.
ಒಳಗಡೆ ನೋಡಿ ಸರ್, ಎಲ್ಲಾರು ಒಂದ್ ಕಡೆ ವೈರ್ ಸುಟ್ಟಿದ್ಯಾ ಸರ್ ನಿಮ್ಗೆ?
ಇಲ್ಲ ಸರ್.
ನಿಮ್ ಬೇರೆ ಎಲ್ಲ ಸ್ಟಾರ್ಟರ್ ಎಲ್ಲ ಹೆಂಗಿರುತ್ತೆ ಸರ್ ಒಳಗಡೆ?
ಹ್ಮ್ ಹ್ಮ್. ಕರ್ರಗೆಲ್ಲ ಈ ಹೊಗೆ ಹೊಗೆ ಆಗಿರ್ತದೆ.
ಎಲ್ಲ ಕರ್ರಗೆ ವೈರ್ ಗೀರೆಲ್ಲ ಸುಟ್ಟೋಗಿರುತ್ತೆ ಸರ್. ಅದಕ್ಕೆ ಕಾರಣನೇ ನೋಡಿ ಸರ್, ಇಲ್ಲಿದೆ ಅಲ್ಲ ಸರ್ ಈ ಬಸ್ ಬಾರ್ಗಳು, ಇದ್ರಲ್ಲಿ ವೈರ್ ಕಂಟೆಂಟ್ ಕಮ್ಮಿ ಮಾಡಿದ್ದಾರೆ.
ಹ್ಮ್ ಹ್ಮ್. ಹೋ ಹೋ ಹೋ.
ಎಲ್ಲೆಲ್ಲಿ ತುಂಬಾ ಹೈ ವೋಲ್ಟೇಜ್ ಕರೆಂಟ್ ಹೋಗುತ್ತಲ್ಲ ಸರ್, ಅಲ್ಲೆಲ್ಲ ಈ ಬಸ್ ಬಾರ್ಗಳು ಹಾಕಿದ್ದಾರೆ.
ಅಲ್ಲೆಲ್ಲ ಬಾರ್ಗಳು ಮಾಡಿದ್ದಾರೆ. ಹಾಂ ಹಾಂ ಹಾಂ.
ಸೊ ಈ ಬಸ್ ಬಾರ್ ಇಂದಾನೆ ಸರ್ ಇದು ಕಾಸ್ಟ್ಲಿ. ನೋಡಿ, ಇಲ್ಲೊಂದು ಬಸ್ ಬಾರ್ ಇಲ್ಲಿ ಇಲ್ಲಿ.
ಹೌದು ಹೌದು.
ಸೊ ಅದರಿಂದಾಗಿ ಇದು ಕ್ವಾಲಿಟಿ ಸೂಪರ್ ಸರ್ ಇದು.
ಓಹೋ.
ನೀವು ಬೇರೆದೆಲ್ಲ ಏನಾಗುತ್ತೆ ಅಂದ್ರೆ ಸರ್, ಸುಮ್ಮನೆ ಒಂದು ವೈರು, ಇನ್ನೊಂದು ನೀವು ಈ ವೈರ್ ನೋಡಿ ಸರ್ ಎಷ್ಟು ದಪ್ಪ ಇದೆ ಅಂತ.
ಚೆನ್ನಾಗಿದೆ ಸರ್.
ಇಲ್ಲಿ ನೋಡಿ, ಪ್ರತಿ ಒಂದು ವೈರು ಅವ್ರು ಹಾಕಿರೋದು ಎಷ್ಟು ದಪ್ಪ ಇದೆ ಅಂತ. ಇದು ನಾನು ಅಡಿಷನಲ್ ಹಾಕಿರೋದು, ಇದೇನು ಅಂತ ಹೇಳ್ತೀನಿ ನಿಮ್ಗೆ ಆಮೇಲೆ.
ಹ್ಮ್.
ಇದು ನೋಡಿ ಸರ್, ಎಲ್ಲ ವೈರ್ ಎಷ್ಟು, ಪ್ಲಸ್ ನಾನು ಉಪಯೋಗಿಸಿರೋ ವೈರು ಅಷ್ಟೇ ಸರ್.
ಹಾಂ ಸರ್.
ನೋಡಿ ಹೇಗಿದೆ. ನಾನು ಇದೇನ್ ಮಾಡಿದ್ದೀನಿ ಅಂದ್ರೆ ನೋಡಿ ಸರ್, ಇದೇನ್ ಮೋಟ್ರಿಗೆ ಹೋಗುತ್ತಲ್ಲ ಸರ್ ವೈರು, ಅದೇ ವೈರ್ನೇ ಕಟ್ ಮಾಡಿ ಹಾಕಿದ್ದೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕೆ ಅಂದ್ರೆ ಸರ್, ಇಲ್ಲಿ ತುಂಬಾನೇ ಹೈ ಕ್ವಾಲಿಟಿ ಕರೆಂಟ್ ಪಾಸ್ ಆಗುತ್ತೆ.
ಹ್ಮ್.
ಸೊ ಆವಾಗ ನೀವು ಲೋ ಕ್ವಾಲಿಟಿ ವೈರ್ ಹಾಕಿದಾಗ ಏನಾಗುತ್ತೆ, ಇದೆಲ್ಲ ಕಪ್ಪಗಾಗಕ್ ಸ್ಟಾರ್ಟ್ ಆಗುತ್ತೆ. ನೀವು ನೋಡಿ, ಒಂದು ವೈರು ಬರ್ನ್ ಆಗಿಲ್ಲ.
ಹೌದು. ಬರ್ನ್ ಆಗಿಲ್ಲ.
ಸೊ ಇದನ್ನ ನಾವು ರೈತರು ತುಂಬಾನೇ ಗಮನ ವಹಿಸ್ಬೇಕಾಗುತ್ತೆ ಸರ್ ಇದನ್ನ ನಾವು.
ಹ್ಮ್.
ಸೊ ಇದನ್ನ ಯಾವಾಗ ನಾವು ಗಮನ ವಹಿಸ್ತೀವಿ, ಆಗ ಪದೇ ಪದೇ ಮೋಟ್ರ್ ಸುಟ್ಟೋಗೋದು ಇವೆಲ್ಲಾನು ತುಂಬಾ ಅವಾಯ್ಡ್ ಆಗುತ್ತೆ ಸರ್.
ಹ್ಮ್.
ಯಾಕೆ ಗೊತ್ತಾ ಸರ್, ನಮ್ಮ ರೈತರು ಕರೆಕ್ಟಾಗಿ ನಾವು ನೀರ್ ಕೊಟ್ಟು ಚೆನ್ನಾಗಿ ಬೆಳೆದ್ರೆ ಬೆಳೆ ಸರ್ ಅದು.
ಹೌದು.
ಬೋರೆ ನಿಂತೋಯ್ತು ಅಂದ್ರೆ ಗಿಡನೇ ಬರಲ್ಲ ಸರ್. ಇದು ಒಂಥರ ನಮ್ಮ ಹೌದು, ಕೊಡೋದೇ ಕಮ್ಮಿ ಕರೆಂಟ್.
ಏನು ಮಾಡಕ್ ಕರೆಂಟ್ ಸಿಗೋದೇ ಕಷ್ಟ ಕಷ್ಟ. ಆ ಟೈಮಲ್ಲೂ ಕೆಲಸ ನಿಂತು ಹೋಗ್ಬಿಟ್ರೆ ಪೂರ್ತಿ ಕಷ್ಟ ಆಗ್ತದೆ.
ಹೌದು, ಪ್ಲಸ್ ಇನ್ನೊಂದು
ಮತ್ತೆ ಮೆಕ್ಯಾನಿಕ್ಗಳು ಸಿಟಿಯಿಂದ ಬಂದು ಇಲ್ಲಿಗೆ ಬಂದು ಮಾಡಿ ಅವ್ರ ಎಕ್ಸ್ಪೆಂಡಿಚರ್ ಎಲ್ಲ ಕೊಟ್ಟು ಭಾಳ ಕಷ್ಟ ಇದೆ ಸರ್.
ಹಾ ಸರ್, ಖಂಡಿತ ಸರ್. ಸೊ ಅದೆಲ್ಲದಕ್ಕೂ ಅವಾಯ್ಡ್ ಮಾಡ್ಬೇಕಂದ್ರೆ ಒಂದ್ಸತಿ ನಿಮ್ಗೆ ಒಂದ್ ಸ್ವಲ್ಪ ಬೆಲೆ ಜಾಸ್ತಿ ಆಗುತ್ತೆ ಸರ್. ಅವಾಗ ದಯವಿಟ್ಟು ಯಾರು ಕ್ವಾಲಿಟಿನ ಕಾಂಪ್ರಮೈಸ್ ಮಾಡಬೇಡಿ ಸರ್.
ಹೌದು.
ಸೊ ಅದರಿಂದ
ಸರ್, ವಿಶೇಷವಾಗಿ ಮಾಮೂಲಿ ಸ್ಟಾರ್ಟರ್ಗಳಿಗೂ ನಿಮ್ಮ ಸ್ಟಾರ್ಟರ್ಗೂ ಏನೇನು ಡಿಫ್ರೆನ್ಸ್ ಆದ, ಏನೇನು ಚೇಂಜಸ್ ಮಾಡ್ಕೊಂಡಿರಿ ಇದ್ರಲ್ಲ?
ನಾನು ಹೇಳ್ತೀನಿ ಸರ್. ಸರ್ ಇದರಲ್ಲಿ 3 ಒಳ್ಳೆ ಗುಣಗಳಿದೆ ಸರ್.
ಹ್ಮ್.
ಒಂದೇನಂದ್ರೆ ಸರ್, ಈ ಕರೆಕ್ಟಾಗಿ ಹೈ ವೋಲ್ಟೇಜ್ ಬಂದ್ಬಿಟ್ರೆ ಸರ್ ಇದು ಆನೇ ಆಗಲ್ಲ ಸರ್.
ಹ್ಮ್. ಓಹೋ ಹೋ.
415 420 ವೋಲ್ಟ್ಸ್ಗಿಂತ ಜಾಸ್ತಿ ಬಂತು ಅನ್ಕೊಳ್ಳಿ ಸರ್ ವೋಲ್ಟೇಜ್, ಆನ್ ಆಗಲ್ಲ.
ಹ್ಮ್ ಹ್ಮ್.
285ಗಿಂತ ಕಮ್ಮಿ ಬಂತು ಅನ್ಕೊಳ್ಳಿ, ಆನ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಸ್ಟಾರ್ಟ್ರೇ ಆನ್ ಆಗಲ್ಲ, ಅದೊಂದು.
ಹ್ಮ್.
ಮತ್ತೆ ಇನ್ನೂ ಒಂದು ಇದರಲ್ಲಿ ಇನ್ನೊಂದು ಚೇಂಜಸ್ ಮಾಡ್ಕೊಂಡಿದ್ದೀನಿ ನಾನು.
ಹಾಂ ಸರ್.
ಪ್ಲಸ್ ಇದರಲ್ಲಿ ಇಲ್ಲಿ ನೋಡಿ ಸರ್, ಒಂದು ಡಿಲೇ ಟೈಮ್ ಅಂತ ಇದೆ, ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಾ ಸರ್? ಇದು ಇದು ಡಿಲೇ ಟೈಮ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾನೇನ್ ಮಾಡಿದೀನಿ, ಇಲ್ಲಿ 1 ನಿಮಿಷಕ್ಕೆ ಇಟ್ಟಿದ್ದೀನಿ. ಸೊ ಯಾವಾಗ್ಲೇ ಕರೆಂಟ್ ಬರ್ಲಿ, ಓಕೆ, ನಿಮ್ಗೆ ಇಲ್ಲಿ ಕರೆಂಟ್ ಇದ್ರು ಇಲ್ಲಿ ನಾನು ಒತ್ತಿದ್ರೆ ಬೋರ್ ಆನ್ ಆಗಲ್ಲ ಸರ್.
ಹ್ಮ್ ಹ್ಮ್ ಒಂದ್ ನಿಮಿಷ ಟೈಮ್ ತಗೊಳ್ತದೆ.
1 ನಿಮಿಷ ಟೈಮ್ ತಗೊಂಡು ಆನ್ ಆಗುತ್ತೆ. ಇದು ಕಾರಣ ಇದರಿಂದ ಏನಂದ್ರೆ ಸರ್, ಈಗ ನಿಮ್ಗೆ ಎಲ್ಲೇ ಒಂದ್ ಕಡೆ ಪವರ್ ಫ್ಲಕ್ಚುಯೇಷನ್ ಆಯ್ತು ಅನ್ಕೊಳ್ಳಿ ಸರ್, ಸ್ಟಾರ್ಟಿಂಗ್ ಕರೆಂಟ್ ಬಂದಾಗ ಹೈ ವೋಲ್ಟೇಜ್ ಬರುತ್ತೆ.
ಕಾರಣ ಸರ್? ಹ್ಮ್. ಹೌದೌದು.
ಆಗ ನೀವು ಮೋಟರ್ ಸ್ಟಾರ್ಟ್ ಮಾಡ್ಬಿಟ್ರೆ ಏನಾಗುತ್ತೆ, ನಿಮ್ ಮೋಟರ್ಗೆ ಹೈಯೆಸ್ಟ್ ಕರೆಂಟ್ ಹೋಗ್ಬಿಟ್ಟು ಹೊಡ್ತಾ ಬಿದ್ಬಿಡುತ್ತೆ.
ಹೊಡ್ತಾ ಬೀಳ್ತದೆ. ಹ್ಮ್.
ಈ ಡಿಲೇ ಟೈಮ್ ನೋಡಿ, ಇಲ್ಲಿ ಅಪ್ ಟು ನಿಮ್ಗೆ 5 ನಿಮಿಷದವರೆಗೂ ಸೆಟ್ ಮಾಡ್ಬೋದು ಇದು.
ಹ್ಮ್ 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 ಹ್ಮ್.
ನಾನಿಲ್ಲಿ 1 ನಿಮಿಷಕ್ಕೆ ಸೆಟ್ ಮಾಡಿದೀನಿ, ನೀವು ಎಷ್ಟು ನಿಮಿಷಕ್ಕೆ ಬೇಕಾದ್ರೆ ಇದ್ರಲ್ಲಿ ಚೇಂಜ್ ಮಾಡ್ಕೊಬೋದು.
ಚೇಂಜ್ ಮಾಡ್ಕೋಬೋದು.
ಸೊ ಅದು ಒಂದು ಅಡ್ವಾಂಟೇಜ್ ಸರ್ ಇದರಲ್ಲಿ.
ಹಾಂ ಸರ್. ಹಾಂ.
ಈ ಅಡ್ವಾಂಟೇಜ್ ನಿಮಗೆ ಬೇರೆ ಇದ್ರಲ್ಲಿ ಇಲ್ಲ ಸರ್, ಆಯ್ತಾ ಸರ್.
ಇಲ್ಲ. ಹಾಂ.
ಪ್ಲಸ್ ಇನ್ನೊಂದು ಹೇಳಿದ್ನಲ್ಲ, ಬಸ್ ಬಾರ್ಗಳು ಎಲ್ಲ.
ಹ್ಮ್
ಪ್ಲಸ್ ನಿಮಗೆ ಇದು ಬಂದ್ಬಿಟ್ಟು ಹೈಯೆಸ್ಟ್ ಕೆಪಾಸಿಟಿ ಕಾಯಿಲ್ ಹಾಕಿದ್ದಾರೆ, ರಿಲೇ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಈ ರಿಲೇಯಲ್ಲೂ ನೋಡಿ ನಿಮ್ಗೆ ಅಪ್ ಟು ನಿಮ್ಗೆ ಎಲ್ಲೂ ನೀವು ಯಾವುದೇ ಸ್ಟಾರ್ಟರ್ ತಗೊಳ್ಳಿ, ನಿಮ್ಗೆ 63 ಆಮ್ಸ್ ವರೆಗೂ ರಿಲೇ ಇರಲ್ಲ ಸರ್.
ಹ್ಮ್ ಸರ್.
ರಿಲೇ ಸೈಜ್ ತುಂಬಾ ಕಮ್ಮಿ ಇರುತ್ತೆ. ಪ್ಲಸ್ ಇದು ನಿಮ್ಗೆ ವೇರಿಯಬಲ್ ರಿಲೇ, ನೀವೀಗ ಎಷ್ಟು HP motor ಹಾಕಿದಿರಾ ಅದ್ರ ಮೇಲೆ ನೀವು ರಿಲೇ ವೇರಿ ಮಾಡ್ಕೊಬೋದು, ಅಡ್ಜಸ್ಟ್ ಮಾಡ್ಬೋದು ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ.
ಹ್ಮ್. ಹ್ಮ್. ಅಡ್ಜಸ್ಟ್ ಮಾಡ್ಕೋಬೋದು. ಓಹೋ ಹೋ. ಓಹೋ ಹೋ.
ಸೊ ಅದೊಂದಿಲ್ಲ ಅಡ್ಜಸ್ಟ್ಮೆಂಟ್ ಇದೆ. ಈ ಅಡ್ಜಸ್ಟ್ಮೆಂಟ್ ನಿಮ್ಗೆ ಬೇರೆ ಲೋಕಲ್ ಮೋಟರ್ ಅಲ್ಲಿ ಸಿಕ್ಕಲ್ಲ ಸರ್.
ಹ್ಮ್. ಸಿಕ್ಕಲ್ಲ. ಹಾಂ ಹಾಂ.
ನೀವು 4,000 3,000 ಕೊಟ್ಟು ನೀವು ತಗೊಂತೀರಾ, ನೀವು ಇನ್ 2,000 ಹಾಕಿ ಸರ್, ನಿಮ್ಗೆ ಒಳ್ಳೆ ಬಾಳಿಕೆ ಬರುತ್ತೆ.
ಹ್ಮ್.
ಪ್ಲಸ್ ಇದು IPC 65 ಇದು ಪ್ಲಾಸ್ಟಿಕ್ ಏನು ಕಬ್ಬಿಣದ್ದು ಸರ್.
ಹ್ಮ್. ಹ್ಮ್.
ಇಲ್ಲಿ ನೋಡಿ ಸುತ್ತ ನಿಮ್ಗೆ ಒಂದಷ್ಟು ಬೀಡಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಗೆ ಮಳೆ ನೀರ್ ಗೀರ್ ಬಿದ್ರೆ ಒಳಗಡೆಗೆ ಹೋಗಲ್ಲ.
ನೀವು ಹೊರಗಡೆನೇ ಇರ್ತದೆ. ಹೊರಗಡೆನೇ.
ಇಲ್ಲಿ ನೋಡಿ ಇದು ಕವರ್ ಮಾಡಿದಾರೆ. ಇದು ಮೊನ್ನೆ ನಾನು ಹೇಳಿದ್ನಲ್ಲ ಇರುವೆ ಕಚ್ಬಿಟ್ಟಿದೆ, ಇಲ್ಲ ಅಂದ್ರೆ ನೋಡಿ ಇದಕ್ಕೂ ಕವರ್ ಆಗಿರೋದು.
ಹೌದು. ಹ್ಮ್. ಹ್ಮ್.
ಸೊ ಇದಿಷ್ಟು. ಮತ್ತೆ ಇಲ್ಲೊಂದು ಮೈನ್ ಸ್ವಿಚ್ ಇದೆ, ಇದನ್ನ ಆಫ್ ಮಾಡ್ಬಿಟ್ರೆ ನೀವು ಯಾರು ಎಷ್ಟೇ ಒತ್ತಿದ್ರು ನಿಮ್ಗೆ ಆನ್ ಆಗಲ್ಲ.
ಹ್ಮ್. ಹ್ಮ್. ಆನ್ ಆಗಲ್ಲ.
ಪ್ಲಸ್ ನೀವೀಗ ಏನೋ ಕೆಲಸ ಮಾಡ್ತಾ ಇರ್ತೀರಾ ಅನ್ಕೊಳ್ಳಿ, ಅಪ್ಪಿತಪ್ಪಿ ಕರೆಂಟ್ ಬಂದಾಗ ಆಟೋ ಟ್ರಿಗರ್ ಆಗ್ಬಿಡುತ್ತೆ ನೋಡಿ, ತಳ್ಬಿಟ್ಟು ಇದನ್ನ ನೀವು ಈ ಕಡೆಗೆ ಹಾಕ್ಬಿಟ್ರೆ ನಿಮ್ಗೆ ಮೋಟ್ರೆ ಸ್ಟಾರ್ಟೇ ಆಗಲ್ಲ, ಎಷ್ಟೇ ಕರೆಂಟ್ ಬರ್ಲಿ ಏನೇ ವೋಲ್ಟೇಜ್ ಇರ್ಲಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಸೊ ಈ ತರವೆಲ್ಲ ಒಂದಷ್ಟು ಸೇಫ್ಟಿ ಅಡ್ವಾಂಟೇಜ್ ಇದೆ. ಇದು ಬಿಟ್ಟು ಸರ್ ನಾನು ಇನ್ನೂ ಒಂದು ಮುಖ್ಯವಾದ ಕೆಲಸ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್. ಹ್ಮ್.
ನೋಡಿ ಅದು ಇದೆ ಸರ್. ಸರ್ ಇದು ಬಂದ್ಬಿಟ್ಟು HRC fuse ಅಂತ.
ಹ್ಮ್.
ನೀವು ನೋಡಿ ಎಷ್ಟೋ ಕಡೆ ನೋಡಿರ್ತೀರಾ, ಈ ತರ ಫ್ಯೂಸೇ ನೋಡಿರಲ್ಲ ನೀವು.
ಓಹೋಹೋ! ಮಧ್ಯದಲ್ಲಿ ಒಂದು ವೈರ್ ಇರ್ತದೆ ಅಷ್ಟೇ.
ಮಧ್ಯದಲ್ಲಿ ಒಂದು ವೈರ್ ಇರುತ್ತೆ. ಇದು ನೋಡಿ ಸರ್, ಇದು ಹೆಂಗಿದೆ ಅಂತ
ಹ್ಮ್ ಹ್ಮ್. ಇದರಿಂದ ಏನೇನು ಉಪಯೋಗ ಸರ್?
ಸರ್. ಇದು HRC fuse ಅಂತ. HRC ಅಂದ್ರೆ ಹೈ ರಪ್ಚರಿಂಗ್ ಕೆಪಾಸಿಟಿ ಅಂತ.
ಹ್ಮ್ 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 ಹ್ಮ್.
ಯಾರ್ಯಾರು ಎಲೆಕ್ಟ್ರಿಕಲ್ ಓದಿದಾರ ಅವ್ರಿಗೆ ನೀಟಾಗಿ ಗೊತ್ತಾಗುತ್ತೆ ಸರ್.
ಹ್ಮ್.
ಇದು ಹೈ ರಪ್ಚರಿಂಗ್ ಕೆಪಾಸಿಟಿ ಅಂತ ಸರ್.
ಹ್ಮ್ ಹ್ಮ್.
ಇದ್ರೊಳಗಡೆ ಒಂದು ಶಿಲೀಂಧ್ರ ಇರುತ್ತೆ ಬಿಳಿ ಬಣ್ಣದ್ದು.
ಓಹೋ!
ಇದ್ರಲ್ಲೂ ಕೂಡ ನಮ್ಮ ಹಳೆ ಫ್ಯೂಸ್ ಅಲ್ಲಿ ಹೆಂಗಿರುತ್ತೆ ಆತರ ಒಂದು ತಂತಿ ಇರುತ್ತೆ.
ಹ್ಮ್.
ಆ ತಂತಿಗೆ ಒಂದು ವೈಟ್ ಕಲರ್ ಆದಂತ ಒಂದು ಶಿಲೀಂಧ್ರ ಇರುತ್ತೆ.
ಹ್ಮ್ ಹ್ಮ್.
ಇದೇನ್ ಮಾಡುತ್ತೆ ಅಂದ್ರೆ ಸರ್, ಎಲೆಕ್ಟ್ರಿಕಲ್ ಅವ್ರಿಗೆ ಗೊತ್ತಿದೆ, 50 ಹರ್ಟ್ಸ್ 60 ಹರ್ಟ್ಸ್ ಅಂತ ಬರುತ್ತೆ.
ಹ್ಮ್.
ಅಂದ್ರೆ ಒಂದು ಸೆಕೆಂಡ್ಗೆ ಕರೆಂಟ್ 50 ಸತಿ ಫ್ಲಕ್ಚುಯೇಷನ್ ಆಗುತ್ತೆ.
ಹ್ಮ್.
ಸಾರಿ, 50 ಸತಿ ಫ್ಲಕ್ಚುಯೇಷನ್ ಆಗುತ್ತೆ.
ಹ್ಮ್.
ಸೊ ಇದೇನ್ ಮಾಡುತ್ತೆ ಅಂದ್ರೆ ಅಪ್ ಟು ಒಂದ್ ಸರ್ಟನ್ ಹರ್ಟ್ಸ್ ವರ್ಗು ಇದು ತಡೆಯುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ ಬೇರೆ ಫ್ಯೂಸ್ ಏನಾಗುತ್ತೆ, ಒಂದ್ ಸ್ವಲ್ಪ ಜಾಸ್ತಿ ಆದ್ರೆ ಪಟ್ ಅಂತ ಕಟ್ ಆಗ್ಬಿಡುತ್ತೆ.
ಪಟ್ ಅಂತ ಹೋಗ್ಬಿಡ್ತದೆ. ಹೌದು.
ಸೊ ಇದೇನ್ ಮಾಡುತ್ತೆ, ಆ ತಡೆಯೋದ್ನ ಆ ಪೌಡರ್ ತಡೆದು ಇಟ್ಕೊಳುತ್ತೆ, ಫ್ಯೂಸ್ ಒಡೆದೋಗಲ್ಲ ಇದ್ರಲ್ಲಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಪ್ಲಸ್ ನಿಮ್ಗೆ ಇದು ಫ್ಯೂಸ್ ತುಂಬಾ ದಿನ ಬಾಳಿಕೆ ಬರುತ್ತೆ.
ಓಹೋ!
ನಿಮ್ಗೆ ಇನ್ನೊಂದು ಏನಾಗ್ಬಿಡುತ್ತೆ ಅಂದ್ರೆ ಸರ್, ಈ ಫ್ಯೂಸ್ ಹೋಯ್ತು ಅನ್ಕೊಳ್ಳಿ, ನೀವು ತೆಗೆದ್ಬಿಟ್ಟು ಇದೇ ತರದ ಫ್ಯೂಸ್ ಹಾಕ್ಬೇಕು.
ಹ್ಮ್. ಹ್ಮ್, ಹ್ಮ್.
ಬೇರೆ ಏನಾಗುತ್ತೆ, ನಾವು ತಂತಿ ಹಾಕಿರ್ತೀವಿ, ನೀವು ಯಾರೋ ಒಬ್ಬ ಎಲೆಕ್ಟ್ರಿಷಿಯನ್ ಕರ್ಕೊಂಡ್ ಬರ್ತೀರಾ, ಇದಕ್ಕೆ ನೀವು 63 ಆಂಪ್ಸ್ ಅಂದ್ರೆ 63 ಆಂಪ್ಸ್ ವೈರ್ ಹಾಕ್ಬೇಕು.
ಹ್ಮ್. ಹ್ಮ್.
ನಾವೇನ್ ಮಾಡ್ತೀವಿ, ಯಾವ್ದೋ ಒಂದು ಕಾಪರ್ ವೈರ್ ಕಟ್ ಮಾಡ್ತೀವಿ, ಅಂಟಿಸ್ಬಿಡ್ತೀವಿ ಅಲ್ಲಿಂದ ಇಲ್ಲಿಗೆ.
ಯಾವ್ದು ಸಿಕ್ಕದ್ ಹಾಕ್ಬಿಡ್ತೀವಿ. ಹೌದು.
ಆಗೇನಾಗುತ್ತೆ, ನೀವು ಹಾಕಿರೋ ಕಾಪರ್ ವೈರ್ ಕ್ವಾಂಟಿಟಿ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದ್ರೆ ಆಗ ನಿಮ್ಗೆ 63 ಅಲ್ಲ 75 80 ಆಂಪ್ಸ್ ಬಂದ್ರೆ ಆ ವೈರ್ ತಡೆಯುತ್ತೆ, ಆ ಕರೆಂಟು ನಿಮ್ಮ ಮೋಟರ್ ಪಾಸ್ ಆಗುತ್ತೆ.
ಹ್ಮ್. ಪಾಸ್ ಆಗುತ್ತೆ. ಹ್ಮ್.
ಇದು ಹಾಕಿರೋದ್ರಿಂದ ಆ ಚಾನ್ಸೇ ಇರಲ್ಲ ಸರ್ ಇದು.
ಹ್ಮ್.
ಬಟ್ ಏನಂದ್ರೆ ಈ ತರದೊಂದು ಅಡಿಷನಲ್ ನೀವು ಯಾವಾಗ್ಲೂ ಇಟ್ಕೊಬೇಕು ಸರ್.
ಇಟ್ಕೋಬೇಕು.
ಇದು ನಾನ್ ತಗೊಂಡಾಗ ಸರ್, ನಾನ್ ತಗೊಂಡು 2 ವರ್ಷ ಆಯ್ತು, ಈಗ ಎಷ್ಟಿದೆ ಗೊತ್ತಿಲ್ಲ ಬೆಲೆ.
ಹ್ಮ್.
ನಾನ್ ತಗೊಂಡಾಗಿಂದ ಒಂದ್ ಫ್ಯೂಸ್ ಚೇಂಜ್ ಮಾಡಿಲ್ಲ ಸರ್ ಇಲ್ಲಿವರೆಗೂ.
ಹ್ಮ್, ಹ್ಮ್, ಹ್ಮ್.
ನಾನ್ ತಗೊಂಡಾಗ ಇದಕ್ಕೆ 85-90 ರೂಪಾಯಿ ಕೊಟ್ಟಿದ್ದೆ ಸರ್. ಇದು ಹೆಂಗ್ ಗೊತ್ತಾ ಸರ್ ನನಗೆ ಗೊತ್ತಾಗಿದ್ದು, ನಾನು APC ಅಂತ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೋ, ನಾವು UPS ಮಾಡ್ತಿದ್ದೋ.
ಹ್ಮ್, ಹ್ಮ್, ಹ್ಮ್. ಹಾಂ ಸರ್. ಹ್ಮ್, ಹ್ಮ್.
ಅಲ್ಲೆಲ್ಲ ನಾವೇನ್ ಮಾಡ್ತಿದ್ದೋ, ಸಬ್ಮರೀನ್ಗೆ UPS ಹಾಕ್ತಿದ್ದೋ, ಅಲ್ಲೆಲ್ಲ ಇದೇ ತರ ಫ್ಯೂಸ್ ಉಪಯೋಗಿಸ್ತಾ ಇದ್ದಿದ್ದು.
ಹ್ಮ್, ಹ್ಮ್. ಓಹೋಹೋ!
ನಾನ್ ಯಾಕೆ ಇದಕ್ಕೂ ಇರಬಾರ್ದು ಅಂತ ಹುಡುಕ್ದೆ, ಅವಾಗ್ಲೇ ನನಗ್ ಸಿಕ್ಕಿದ್ದು. ಇದನ್ನ ನೋಡಿ ತುಂಬಾ ಜನ ಚೇಂಜ್ ಮಾಡಿದ್ದಾರೆ ಸರ್ ಈ ಫ್ಯೂಸ್ನ.
ಸಿಕ್ಕಿದೆ. ಹ್ಮ್, ಹ್ಮ್, ಹ್ಮ್.
ಬಟ್ ಪ್ರತಿಯೊಬ್ರು ಒಳ್ಳೆ ರಿಸಲ್ಟ್ ಇದೆ ಅಂತಾನೆ ಹೇಳಿದ್ದಾರೆ ಸರ್.
ಹ್ಮ್.
ಇಲ್ಲಿವರೆಗೂ ಒಂದ್ಸತಿ ನಂದು ಫ್ಯೂಸ್ ಹೋಗಿಲ್ಲ ಸರ್, ಒಂದ್ಸತಿ ಎಲ್ಲೂ ನಮ್ದ್ರಲ್ಲಿ ಹೈ ವೋಲ್ಟೇಜ್ ಕರೆಂಟ್ ಪಾಸ್ ಆಗಿಲ್ಲ ಸರ್.
ಹ್ಮ್, ಹ್ಮ್.
ಸೊ ಇದು ಕೂಡ ಒಂದು ಫ್ಯೂಸು ಅದಕ್ಕೆ ಮುಖ್ಯ ಕಾರಣ ಸರ್. ಈ ಕ್ಯಾಟ್ರೇಜ್ ಫ್ಯೂಸ್ ಎಲ್ಲ ಸೇರಿ ಸರ್ ನನ್ನ ಪ್ರಕಾರ ಒಂದ್ ಸೆಟ್ಗೆ ಒಂದ್ 310 ರೂಪಾಯಿ ಇಲ್ಲ 320 ರೂಪಾಯಿ ಆಗ್ಬೋದು ಸರ್.
ಹ್ಮ್, ಹ್ಮ್, ಹ್ಮ್.
ನೀವು ಒಳ್ಳೆ ಕ್ವಾಲಿಟಿ, ನೀವು ಅದು ಪಿಂಗಾಣಿ ಫ್ಯೂಸು ಅಷ್ಟೇ ಇದೆ ಸರ್ ಒಳ್ಳೆ ಕ್ವಾಲಿಟಿದು.
ಹೌದು.
ನೀವು ಲೋಕಲ್ ತಗೊಂಡ್ರೆ 250 ರೂಪಾಯಿ ಇದೆ.
ಹ್ಮ್.
ಒಳ್ಳೆ ಕ್ವಾಲಿಟಿ ಮೆಲ್ಬನ್ ಆ ಥರದ್ದೆಲ್ಲ ಒಳ್ಳೆ ಕ್ವಾಲಿಟಿ ಫ್ಯೂಸು ಅದು 350 360 ರೂಪಾಯಿ ಇದೆ. ಇದು ಅದಕ್ಕಿಂತ 20 ರೂಪಾಯಿ ಕಮ್ಮಿ, ಬಟ್ ಒಳ್ಳೆ ಕ್ವಾಲಿಟಿ ಇದು.
ಕಮ್ಮಿ.
ನೀವು ತಗೊಂಡ್ರೆ ಈಟನ್ ತಗೊಳ್ಳಿ, ಇಲ್ಲ ABB ತಗೊಳ್ಳಿ, ಇಲ್ಲ ಸ್ನೈಡರ್ ತಗೊಳ್ಳಿ, ಇವೆಲ್ಲ ಒಳ್ಳೆ ಕಂಪ್ನಿಗಳು ಸರ್.
ಹ್ಮ್, ಹ್ಮ್, ಹ್ಮ್. ಹಾಂ.
ಸೊ ಈ ತರನ ತಗೊಂಡು ಉಪಯೋಗಿಸಿದ್ರೆ ನಿಮ್ಮ ಮೋಟ್ರು ಲೈಫು ಆದಷ್ಟು ಚೆನ್ನಾಗಿರುತ್ತೆ ಸರ್.
ಚೆನ್ನಾಗಿ ಬರ್ತದೆ. ಹ್ಮ್.
ಓಕೆ, ಸೊ ನೀವು ಪದೇ ಯಾಕೆ ಗೊತ್ತಾ ಸರ್, ನಾವು ಕೆಲ್ಸಕ್ಕೆ ಹೋಗೋರಿಲ್ಲ, ಯಾರ ಕೃಷಿ ಮಾಡೋರು ಯಾರೇ ಆಗ್ಲಿ ಸರ್, ಪದೇ ಪದೇ ಇದು ಕೈ ಇಡೋದು ಅಂದ್ರೆ ಹಿಂಸೆ ಸರ್.
ಕಷ್ಟ.
ಅದಕ್ಕೆ ಒಂದ್ಸತಿ ಇನ್ವೆಸ್ಟ್ ಮಾಡ್ಬಿಟ್ರೆ ನಿಮ್ಗೆ ಒಳ್ಳೆ ಲೈಫು, ನಿಮ್ಮ ಸಮಸ್ಯೆಯಿಂದ ದೂರ, ನಿಮ್ಮ ಮೋಟ್ರ್ ಚೆನ್ನಾಗಿರುತ್ತೆ, tension free agriculture.
ಹ್ಮ್, ಹ್ಮ್, ಹ್ಮ್. Okay.
So ಇದಿಷ್ಟು ಮಾಡ್ಬೋದು ಸರ್. ಮತ್ತೆ ಇದ್ರ ಜೊತೆಗೆ ನಾನು ಇಲ್ಲಿ ನೋಡಿ ಸರ್, ಇದ್ರ ಜೊತೆಗೆ ನಾನೊಂದು ಮೊಬೈಲ್ ಸ್ಟಾರ್ಟರ್ ಹಾಕೊಂಡಿದ್ದೀನಿ ಸರ್. ಇದು L&T ಇದೆ ಸರ್, ಇದು ಮೊಬೈಲ್ ಸ್ಟಾರ್ಟರ್.
ಓಹೋಹೋಹೋಹೋ! ಹ್ಮ್, ಹ್ಮ್.
ಪ್ರತಿಯೊಂದು ನನ್ನ ಮೊಬೈಲ್ ಎಲ್ಲ ಆನ್ ಮಾಡೋದು ಸರ್. ನಾನು ಇಲ್ಲಿವರೆಗೆ ಇದು ಡೋರ್ ಓಪನ್ ಮಾಡಿ ಆನೇ ಮಾಡಲ್ಲ ಸರ್, ಮೊಬೈಲಲ್ಲೇ ಆನ್ ಮಾಡೋದು.
ಓಹೋ! ಮೊಬೈಲಲ್ಲೇ ಸ್ಟಾರ್ಟ್ ಮಾಡೋದು. ಹ್ಮ್.
ಹೌದು ಸರ್, ಇದ್ರ ಬಗ್ಗೆ ಡೀಟೇಲ್ ಆದಂತ ಒಂದು ವಿಡಿಯೋ ನನ್ನ ಚಾನಲ್ ಅಲ್ಲಿ ಇದೆ. ನಾನು ನಿಮ್ಗೆ ಮೊಬೈಲ್ ಅಲ್ಲಿ ತೋರಿಸ್ತೀನಿ ನೋಡಿ, ಇವತ್ತು ಬೆಳಗ್ಗೆ ಎಷ್ಟೊತ್ತಿಗೆ ಆಫ್ ಆಗಿದೆ ಏನು ಅಂತ.
ಹಾಂ ಸರ್. ಹಾಂ.
ಸ್ಕ್ರೀನ್ ಕಾಣುತ್ತಾ ಒಂದ್ಸತಿ ನೋಡಿ ಸರ್, ನಿಮ್ಮ ಇದ್ರಲ್ಲಿ ಕಾಣ್ತಾ ಇದೆಯಾ ಸರ್?
ಹಾಂ, ಲೈಟಾಗಿ ಕಾಣ್ತದೆ.
ಒಂದ್ ನಿಮಿಷ ಇರಿ ಸರ್, ಇನ್ ಸ್ವಲ್ಪ ಸ್ಕ್ರೀನ್ ಇಲ್ಲಿ ಬನ್ನಿ ಸರ್, ಒಳಗೆ ಹೋಗೋಣ. ಅದು ಬೆಳಕ ಕಾಣಿಸ್ತಾ ಇಲ್ಲ ಅನ್ಸುತ್ತಾ ಸರ್?
ಹೌದು.
ಈಗ ಕಾಣಿಸ್ತಾ ಇದೆಯಾ ಸರ್?
ಹಾಂ ಸರ್.
ಸರ್ ನೋಡಿ, ಇವತ್ತು ಬೆಳಗ್ಗೆ ನಾನು ಟೈಮರ್ ಸೆಟ್ ಮಾಡಿದೀನಿ ಸರ್.
ಹಾಂ.
ನೋಡಿ, 2 ಗಂಟೆಗೆ ಆನ್ ಆಗಿ ನೋಡಿ ಇಲ್ಲಿ 2 ಗಂಟೆಗೆ ಆನ್ ಆಗಿದೆ, 2 ಗಂಟೆ 2 ನಿಮಿಷ ರಾತ್ರಿಗೆ, 4 ಗಂಟೆಗೆ ಆಫ್ ಆಗಿದೆ.
ಹೌದು.
ಸೊ ನಾನು ಪ್ರತಿದಿನ 2 ಅವರ್ ಬೋರ್ವೆಲ್ ಓಡೋ ಹತ್ರ ಆನ್ ಮಾಡಿರ್ತೀನಿ ಸರ್.
ಓಹೋಹೋ!
ನಾನು 2 ಅವರ್ ಓಡೋದು ನನ್ನ ತೋಟಕ್ಕೆ.
ಹ್ಮ್.
ನೀವು ಬೇಕಾದ್ರೆ ನೋಡಿ ಹಿಂದೆನೂ ನೋಡ್ಬೋದು, ಎಲ್ಲೇ ನೋಡಿ ನೀವು 2 ಅವರ್, 2 ಅವರ್ಗಿಂತ ಜಾಸ್ತಿ ಓಡಲ್ಲ ನಮ್ಮ ಬೋರು. ನೋಡಿ ಇಲ್ಲಿ 2 ಅವರ್ ಪ್ರತಿದಿನ 2 ಅವರ್ ಓಡುತ್ತೆ ಸರ್.
ಹೌದು.
ಇದು ನಾನೇನು ಆನ್ ಮಾಡಲ್ಲ ಸರ್, ಆಟೋಮೆಟಿಕ್ ಆಗಿ ಅದು ಆನ್ ಆಗುತ್ತೆ, ಆಟೋಮೆಟಿಕ್ ಆಗಿ ಅದು ಆಫ್ ಆಗುತ್ತೆ.
ಹ್ಮ್. ಸೆಟ್ ಮಾಡಿರ್ತೀರಿ. ಓಹೋಹೋ!
ಮತ್ತೆ ಇಲ್ಲಿ ನೋಡಿ, ಈಗ ನನ್ಗೆ ಇನ್ನೇನು ಕರೆಂಟ್ ಎಷ್ಟೊತ್ತಿಗೆ ಬಂತು ಎಷ್ಟೊತ್ತಿಗೆ ಹೋಯ್ತು ಪ್ರತಿಯೊಂದು ಮೆಸೇಜು ನನಗೆ ಬಂದ್ಬಿಡುತ್ತೆ ಸರ್. ಇಲ್ಲಿ
ಎಲ್ಲ ಡೀಟೇಲ್ ಬರ್ತದೆ. ಹಾಂ, ಹಾಂ.
ಪ್ರತಿಯೊಂದು ಮೆಸೇಜು ಇದ್ರಲ್ಲಿ ಬಂದ್ಬಿಡುತ್ತೆ ಸರ್, ಎಷ್ಟೊತ್ತಿಗೆ ಬಂತು ಕರೆಂಟ್, ಎಷ್ಟೊತ್ತಿಗೆ ಹೋಯ್ತು.
ಓಹೋ!
ಸೊ ನಾನು ಪ್ರತಿ ಸತಿ ಇಲ್ಲ ಅವ್ರ ಇವ್ರನ್ನ ಕೇಳೋ ಅಂತ ಒಂದು ಪ್ರಮೇಯನೇ ಇರಲ್ಲ, ಅವಶ್ಯಕತೆ ಇರಲ್ಲ, ಯಾವಾಗ ಬಂತು ಕರೆಂಟ್ ಯಾವಾಗ ಹೋಯ್ತು ಅಂತ.
ಅವಶ್ಯಕತೆ ಇರಲ್ಲ. ಹೌದು.
ಇದು ಬಂದ್ಬಿಟ್ಟು ಸರ್ ಎಂ ಪವರ್ ಪ್ಲಸ್ ಅಂತ, ಇದ್ರಲ್ಲಿ ಇನ್ನೊಂದು ಎಂ ಪವರ್ ಪ್ರೋ ಅಂತ ಇದೆ, ಅದು ತಗೊಂಬೇಡಿ, ಕಾಸ್ಟ್ಲಿ ಅದು 7-8 ಸಾವಿರ ರೂಪಾಯಿ ಸರ್.
ಹ್ಮ್. ಹ್ಮ್.
ನಮ್ಮ ರೈತರಿಗೆ ಅಷ್ಟೆಲ್ಲ ಅಗತ್ಯ ಇಲ್ಲ ಸರ್.
ಹೌದು.
ಅದಕ್ಕೊಂದು ಮೊಬೈಲ್ ಆ್ಯಪ್ ಕೊಡ್ತಾನೆ, ಮತ್ತೆ ಅದಕ್ಕೆ ಇಂಟರ್ನೆಟ್ ಬೇಕು ಎಲ್ಲ.
ಹ್ಮ್.
ಇದು ನಿಮ್ಮ ಹತ್ರ ಏನು ಒತ್ತ ಕೀಪ್ಯಾಡ್ ಫೋನ್ ಇದ್ರು ಸರ್ ಇದು ವರ್ಕ್ ಆಗುತ್ತೆ, ಮೆಸೇಜ್ ಅಷ್ಟೇ, ಇದು ಬರೀ ಮೆಸೇಜ್ ಮೇಲೆ ವರ್ಕ್ ಆಗೋದು, ನಿಮ್ಗೆ ಖರ್ಚು ಕಮ್ಮಿ.
ಮೆಸೇಜ್ ಬರ್ತದೆ. ಹೌದು.
ನೀವು ಅದು ತಗೊಂಡ್ರೆ ಮತ್ತೆ ಅದಕ್ಕೆ ಇಂಟರ್ನೆಟ್ ಹಾಕ್ಬೇಕು, ಅದಕ್ಕೆಲ್ಲ.
ಹಾಂ, ಹಾಂ. ಹೌದು.
ಇದಕ್ಕೆ ಜಸ್ಟ್ ನಿಮ್ದು SMS pack ಇರೋ ಅಂತ ಒಂದು ಸಿಮ್ ಹಾಕಿದ್ರೆ ಸಾಕು ಸರ್.
ಹಾಂ, ಹಾಂ, ಹಾಂ.
ನಾನು 1760 ರೂಪಾಯಿ ಕೊಟ್ಟು ಒಂದು ವರ್ಷಕ್ಕೆ ರೀಚಾರ್ಜ್ ಮಾಡಿಸ್ತೀನಿ ಸರ್.
ಹ್ಮ್.
3600 ಮೆಸೇಜ್ ಬರುತ್ತೆ ಸರ್ ಅದರಲ್ಲಿ, ಒಂದು ವರ್ಷ ಓಡುತ್ತೆ ಸರ್.
ಹ್ಮ್. ಓಹೋ!
ಅಂದ್ರೆ 1760 ಡಿವೈಡೆಡ್ ಬೈ 12 ಮಾಡೋಣ ಸರ್, ಜಸ್ಟ್ ಒಂದ್ ತಿಂಗ್ಳಿಗೆ ಎಷ್ಟು ಖರ್ಚು ನನಗೆ ಬೀಳ್ತಾ ಇದೆ ಅಂತ ನೋಡಿ ಸರ್. ಒಂದ್ ತಿಂಗ್ಳಿಗೆ ನಂಗೆ 146 ರೂಪಾಯಿ ಬಿಡ್ತಾ ಇದೆ ಸರ್ ಅಷ್ಟೇ ಸರ್.
ಖರ್ಚು. ಹ್ಮ್, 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 ಹ್ಮ್.
ಏನೋ ಆ ಸ್ಟಾರ್ಟ್ರಿಂದ ಖರ್ಚು, ಮೊಬೈಲ್ ಸ್ಟಾರ್ಟ್ರಿಂದ ಅದು.
ಅದಕ್ಕೆ ಅದಕ್ಕೆ ಒಂದು ಲೇಬರ್ ಬೇಕಾಗ್ತದೆ ಮತ್ತೆ.
ನೀವು ಮತ್ತೆ ಆನ್ ಮಾಡಕ್ಕೆ ನಾನು ನನ್ನ ಸಿಟಿಯಿಂದ ಇಷ್ಟು ದೂರ ಹುಡಿಕೊಂಡ್ ಬರ್ಬೇಕು.
ಹೌದು.
ಈಗ ಏನ್ ಗೊತ್ತಾ ಸರ್, ಇಲ್ಲಿ ಕ್ಯಾಮ್ರಾದಲ್ಲಿ ನೋಡ್ತೀನಿ ನೋಡಿ, ಇಲ್ಲೊಂದು ಕ್ಯಾಮ್ರಾ ಹಾಕಿದ್ದೀನಿ, ಯಾವಾಗಾರು ಇದು ಓವರ್ ಫ್ಲೋ ಆಗಿ ಹೊಡೆದೋದ್ರೆ ಕ್ಯಾಮ್ರಾದಲ್ಲಿ ನೋಡ್ತೀನಿ, ಆನ್ ಮಾಡಿದಾಗ ಇಲ್ಲಿಂದ ಆಫ್ ಮಾಡ್ತೀನಿ ಅಷ್ಟೇ, ಸಿಂಪಲ್.
ಹಾಂ. ಹಾಂ. ಹ್ಮ್. ಆಫ್ ಮಾಡ್ಬಿಡೋದು.
ಸೊ ನಾವು ಎಷ್ಟು ಅಗ್ರಿಕಲ್ಚರ್ನ ಏನು ಅಡ್ವಾನ್ಸ್ ಮಾಡಿ ಎಷ್ಟು ನಮ್ಮ ಕೆಲ್ಸನ ಕಮ್ಮಿ ಮಾಡ್ಕೊಂತೀವಲ್ಲ ಸರ್, ಅಷ್ಟು ಒಳ್ಳೇದು ಸರ್.
ಒಳ್ಳೆ ಹೌದು.
ಆಗ ನೀವು ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡ್ಬೋದು. ಇಲ್ಲಿ ಯಾವಾಗಲೂ ಬೋರ್ವೆಲ್ ಆನ್ ಮಾಡಕ್ಕೆ ಅಲ್ಲಿಂದನೋ ಓಡ್ ಬರ್ಬೇಕು. ನಾನು ಇನ್ನೊಂದು ನಂದೇನಾಗಿದೆ ಅಂದ್ರೆ, ಈಗ ಒಂದೇ ಸತಿ ನನ್ಗೆ ಎಲ್ಲಾ ಕಡೆಗೂ ಪಾತಿ ಆಗುತ್ತೆ. ಈಗ ಇನ್ನೊಂದು ಪಕ್ಕದಲ್ಲಿ ನಾನೇನೋ ಜಾಗ ತಗೊಂಡ್ರೆ ಅದಕ್ಕೂ ಆಟೋಮೆಟಿಕ್ ವಾಲ್ ಹುಡುಕಿಟ್ಟಿದ್ದೀನಿ, ಸೊನಡೈಸ್ ವಾಲ್ ಅಂತ ಕರೀತಾರೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಅದು ಮೊಬೈಲಲ್ಲಿ ವಾಲ್ ಆನ್ ಆಫ್ ಮಾಡ್ಬೋದು.
ಓಹೋಹೋಹೋ!
ನಾನು ಮಾಡಿಲ್ಲ ಇಲ್ಲಿ, ಅದ್ ಮಾಡಿರೋದು ಯಾರನ್ನಾರು ರೈತರಿದ್ದ ಹುಡುಕ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ ಸರ್.
ಹ್ಮ್.
ನೀವು ಅದು ಒಂದು ಕಂಟೆಂಟ್ ಮಾಡ್ಬೋದು, ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ.
ಹೌದು.
ಯಾಕಂದ್ರೆ ಎಲ್ಲಾರು ನಂತರ ಬರೀ ಮುಕ್ಕಾಲ್ ಎಕರೆ ಇಟ್ಕೊಂಡಿರಲ್ಲ, ಅದು ಆಟೋಮೆಟಿಕ್ ಆಗಿ ಸರ್ ಮೊಬೈಲಲ್ಲಿ ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಅಲ್ಲಿ ವಾಲ್ ಆನ್ ಆಗುತ್ತೆ, ಇಲ್ಲಿ ವಾಲ್ ಆಫ್ ಆಗುತ್ತೆ.
ಹ್ಮ್. ಒಟ್ನಲ್ಲಿ ನಾವು ಎಷ್ಟು ಈಜಿ ಮಾಡ್ಕೊಂತೀವೋ ಅದೇ ಆದಾಯ ನಮ್ಗೆ.
ಅದೇ ಆದಾಯ ಸರ್, ಅದೇ ಆದಾಯ.
ಹೌದು ಸರ್.
ಮತ್ತೆ ಎಷ್ಟು ಒಳ್ಳೆ ಕ್ವಾಲಿಟಿ ಇದಾಕ್ತಿವಿ ಅದು ನಮಗೊಂಥರ ಆದಾಯನೇ ಸರ್. ಪದೇ ಪದೇ ಇನ್ವೆಸ್ಟ್ಮೆಂಟ್ ಮಾಡೋ ಅಂತ ಇದಿಲ್ಲ ಇದಕ್ಕೆ.
ಹೌದು.
ಪ್ರತಿಯೊಬ್ರು ರೈತರು ಮಾಡ್ಕೊಂಡ್ರೆ ಸರ್ ತುಂಬಾ ಒಳ್ಳೇದು. ಆದಷ್ಟು ಒಳ್ಳೆ ಕಂಪ್ನಿಯ ಪದಾರ್ಥಗಳನ್ನ ಬಳಸಿ ಸರ್. ಯಾಕೆ ಗೊತ್ತಾ ಸರ್, ನಾನು ಇದು L&Tನೇ ಸೆಲೆಕ್ಟ್ ಮಾಡಿದೆ, ಒಂದಷ್ಟು ಬೇರೆ ಏನೇನೋ ಇದೆ, ಅವರೆಲ್ಲ ಇವತ್ತಿರ್ತಾರೆ ನಾಳೆ ಹೋಗ್ಬಿಡ್ತಾರೆ.
ಹಾಂ ರೀ.
ಈ ತರ ಕಂಪ್ನಿ ಐಟಮ್ ತಗೊಂಡ್ರೆ ಹೌದು.
ನಾಳೆ ದಿನ ಸರ್ವಿಸ್ ಕೊಡೋರು ಇರಲ್ಲ, ಎಲ್ಲ ಸಮಸ್ಯೆಗಳು ಬರ್ತವೆ, ಪಾರ್ಟ್ಸ್ ಸಿಗೋದಿಲ್ಲ.
ಸರ್ವಿಸ್ ಕೊಡೋದು. ಇದೇ ತರದ್ದು ನಮ್ ತುಮಕೂರು ಭಾಗದಲ್ಲಿ BTCO ಅಂತ ಒಂದಿದೆ ಸರ್, ಅದು ಸೂಪರ್ ಆಗಿದೆ, ಅದು ತಗೊಬೋದು.
ಹ್ಮ್ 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 ಹ್ಮ್.
ಯಾಕಂದ್ರೆ ನಾನು ಮೈಸೂರು ಭಾಗ ಅಲ್ಲ, ನನಗೆ ಇಲ್ಲಿ BTCO ಇಲ್ಲ, ಅದಕ್ಕೆ ನಾನು L&T ಹೋದೆ ಸರ್. ಇನ್ನಂದ್ರೆ ನಾನು ಫಸ್ಟ್ ಒಬ್ಬ L&T employee ಆಗಿದ್ದೆ, ಸ್ನೈಡರ್ ಎಲೆಕ್ಟ್ರಿಕ್.
ಓಹೋ.
ಸೊ ಅದರಿಂದ ನನಗೆ ಆ ಪ್ರಾಡಕ್ಟ್ ಮೇಲೆ ತುಂಬಾ ಒಂದು ಭರವಸೆ, ಯಾಕೆ ನಾವೇ ಮಾಡಿರೋದು ಅಂತ.
ಹೌದು ಸರ್. ಓಕೆ ಸರ್. ನೋಡ್ರಲ್ಲ ರೈತ ಬಾಂಧವರೇ, ಸಾಮಾನ್ಯವಾಗಿ ಬೋರಲ್ಲಿ ಇರೋರಿಗೆ ಪ್ರತಿಯೊಬ್ಬರಿಗೂ ಸ್ಟಾರ್ಟರ್ನ ಅವಶ್ಯಕತೆ ಇರ್ತದೆ. ಯಾವ್ದ್ಯಾವ್ದೋ ಸ್ಟಾರ್ಟರ್ಗಳನ್ನ ಹಾಕಿ ಹಲವಾರು ಬಾರಿ ಅದಕ್ಕೆ ರಿಪೇರಿ ಮಾಡಿಸಿ ತುಂಬಾ ದುಡ್ಡನ್ನ ಖರ್ಚು ಮಾಡ್ಕೊಳ್ತೇವೆ. ದುಡ್ಡು ಹೋದ್ರೂ ಹೋಗ್ಲಿ, ಆದ್ರೆ ಸಮಯ ವ್ಯರ್ಥ ಆಗ್ತದೆ. ಅಸಲ್ ಟೈಮಲ್ಲಿ ನಮ್ಗೆ ಯಾವಾಗ ನೀರು ಬೇಕಾಗಿರ್ತದೆ, ಯಾವಾಗ ಕರೆಂಟ್ ಸಿಕ್ಕಿರ್ತದೆ, ಆ ಟೈಮಲ್ಲಿ ಸ್ಟಾರ್ಟರ್ ಕೈ ಕೊಟ್ರೆ ಅವತ್ತಿನ ಕೆಲಸನೇ ಹೋಗ್ಬಿಡ್ತದೆ. ಮತ್ತೆ ಮರುದಿನ ಮೆಕ್ಯಾನಿಕ್ ಬಂದು ಅದನ್ನ ರಿಪೇರಿ ಮಾಡೋದ್ರೊಳಗೆ 2 ದಿನ ನೀರು ತಪ್ಪು ಹೋಗ್ತದೆ. ಯಾವ ಟೈಮಲ್ಲಿ ನಮ್ ಗಿಡಗಳಿಗೆ ನೀರು ಕೊಡ್ಬೇಕು ಅದೇ ಟೈಮಲ್ಲಿ ಕೊಟ್ರೆ ಚೆನ್ನಾಗಿ ಬೆಳಿತಿರ್ತವೆ. ಕರೆಂಟಿನ ಸಮಸ್ಯೆ ಕೂಡ ತುಂಬಾ ಇರ್ತದೆ. ಅಂಥದ್ರಲ್ಲಿ ನಾವು ಅದಕ್ಕೋಸ್ಕರ ಪರದಾಡೋ ಬದಲು ಹಾಕುವಾಗಲೇ ಒಂದು ಉತ್ತಮ ಗುಣಮಟ್ಟದ ಸ್ಟಾರ್ಟರ್ನ ಹಾಕೊಂಡು ಅದರಲ್ಲಿ ಕೆಲವೊಂದು ಇವ್ರು ಹೇಳಿರೋ ಪ್ರಕಾರ ಟೆಕ್ನಾಲಜಿಗಳನ್ನ ಬಳಸ್ಕೊಂಡ್ರೆ ತುಂಬಾ ಸರಳವಾಗಿ ನಾವು ನೀರು ನಿರ್ವಹಣೆ ಮಾಡ್ಬೋದು ಅಂತ ವಿಶೇಷವಾದಂಥ ಮಾಹಿತಿಯನ್ನ ಇವತ್ತು ನಮ್ಗೆ ಕೇಶವ್ ಸರ್ ಅವರು ನೀಡಿದ್ದಾರೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೂ ಕೂಡ ನೈಸರ್ಗಿಕ ಬದುಕು ಅಂತ ಇವರ ಯೂಟ್ಯೂಬ್ ಚಾನಲ್ ಇದೆ. ಇವ್ರ ಚಾನಲಲ್ಲಿ ಪೂರ್ತಿ ವಿವರವಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ. ಹಲವಾರು ವಿಶೇಷ ವಿಶೇಷ ವಿಡಿಯೋಗಳು ಇವ್ರ ಚಾನಲ್ ಮುಖಾಂತರ ನೀವು ತಿಳಿಬೋದು ಅಂತ ಹೇಳ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವರು ನೀಡುತ್ತಿರೋ ಮಾಹಿತಿಯ ಅನುಕೂಲ ಆಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್.